ಮಂಜೇಶ್ವರ Kanvateertha ಪರಿಸರದಲ್ಲಿ ಹಲವು ವರ್ಷಗಳಿಂದ ಪರಿಸರ ಮಾಲಿನ್ಯ ಚಟುವಟಿಕೆಗಳಿಗೆ ಕಾರಣವಾಗಿರುವ ಯುನೈಟೆಡ್ ಸೀಫುಡ್ ಫ್ಯಾಕ್ಟರಿ ಎಂಬ ಮೀನು ಸಂಸ್ಕರಣಾ ಕೇಂದ್ರದ ವಿರುದ್ಧ Kanvateertha ನಾಗರಿಕ ಹಿತರಕ್ಷಣಾ ಸಮಿತಿ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಧರಣಿ ನಡೆದಿದೆ. Kanvateertha ಗೇಟಿನಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆಯನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪೊಲೀಸರು ತಡೆದರು. ನಂತರ ಮಂಜೇಶ್ವರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ನಿವೃತ್ತ ಸೇನಾಧಿಕಾರಿ ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಭಟನಾ ಸಭೆ ನಡೆಯಿತು.
ಒರಿಪಾಲೆ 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 ನಾಥ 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 ನಾಥ.
ನಮ್ಮ ಭಾಷೆ ಮುಲ್ಪನಲ್ಪ
ಅಮೂಲ ಬಕ್ಕ.
ಬೇಕೇ ಬೇಕು, ಬೇಕೇ ಬೇಕು. ಮಂಜೇಶ್ವರ ಪಂಚಾಯತ್ಗೆ ಬೇಕೇ ಬೇಕು, ಬೇಕೇ ಬೇಕು. ಮೀನ್ ಫ್ಯಾಕ್ಟ್ರಿಗೆ ಮುಚ್ಚಬೇಕು, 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 ಮುಚ್ಚಬೇಕು.
ಧರಣಿಯನ್ನು ಮಧುಸೂದನ ಆಚಾರ್ಯ ಉದ್ಘಾಟಿಸಿದರು. ಮಾತನಾಡಿದವರು, ಫ್ಯಾಕ್ಟರಿಯಿಂದ ಪರಿಸರದ ನೀರು, ಗಾಳಿ ಕಲುಷಿತವಾಗುತ್ತಿದೆ. ಈ ತ್ಯಾಜ್ಯಯುಕ್ತ ಮಲಿನ ನೀರು ಅಂತರ್ಗಾಮಿಯಾಗಿ ಇಡೀ ಕಣ್ವತೀರ್ಥದ ಜನರ ನೆಮ್ಮದಿಯ ಬದುಕನ್ನು ನಾಶ ಮಾಡುತ್ತಿದೆ ಎಂದರು.
ಅನುಭವಿಸಿನ ನರಕ ಹಿಂಸೆ ಮಾತೆಗಳ ಗೊತ್ತುಂಡು. ವನಸು ಮಲ್ಪುನಾಗ ಗಬ್ಬು ವಾಸನೆ, ಮೂಕು ಬಡಂದನ ಸ್ಥಿತಿ, ನೀರು ಹಾಳ ಒಂದುಂಡು. 8 ವರ್ಷಗಳು ಈ ಪಂಚಾಯತ್ ಅಧಿಕಾರಿ ಮಕ್ಕಳು ನಮ್ಮ ಊರು ಬರ್ತದೆ ಅಲ್ಪ ವಾಸನೆ ಬರ್ಪುಣ ತೂಪುನ ಬದಲು ಫ್ಯಾಕ್ಟ್ರಿ ಹೋದು ಅಕಲಡ ಹೊಂದಾಣಿಕೆ ಮಲ್ತೊಂದು ಪ್ರತಿ ವರ್ಷ ಐಕ್ ರಿನ್ಯೂವಲ್ ಕೊರೊಂದು ಪರ್ಮಿಟ್ ಇದ. ಈ ವರ್ಷ ನಮ್ಮ ಒತ್ತಾಯ ಪ್ರಕಾರ DC office ಹೋದ ನಾವು ಪಾತೇರ್ ನಾಡಿದವರ ಆ ರಿನ್ಯೂವಲ್ ಆತಿದೆ ಆಂಡಲ ರಿನ್ಯೂ ಆ ಒಂದು ಉಪ್ಪುನ ಫ್ಯಾಕ್ಟ್ರಿಲ ಮಾರ್ಚ್ ಡಿಂಚಿ ನಡತೊಂದುಂಡು, ಇತ್ತೆ ಅಕ್ಟೋಬರ್ ಬರೆ ಆಯ್ತು ತಿಂಗಳು ನಡತೊಂದುಂಡು. ಇತ್ತೆ ಒಂಜಿ 2 ವಾರದ ದುಂಬು ಫ್ಯಾಕ್ಟ್ರಿ ಬಂದ್ ಮಲ್ಪೊಡುಂದೇ ನೋಟಿಸ್ ಕೊರ್ದುಲ ಕೋಡಲ ವಾಸನೆ ಬರೋಣ ಇತ್ತಿರ ಮೊರಲ್ಲ ವಾಸನೆ ಬರೋಣ ಅಂಚ ಪ್ರಕಾರ ಆಯ್ತಾ ಪಂಡ ಇಂಚಿನ ಬಣ್ಣ ಬಂದ್ ಮಲ್ಪೊಡು ಆರ್ಡರ್ ಕೊಲ್ತನ ಫ್ಯಾಕ್ಟ್ರಿಲ ನಡತೊಂದುಂಡು. ನಿಜವಾದ ಬಂದ್ ಮಲ್ತಿ ಆರ್ಡರ್ ಕೊರಿಬೊಕ್ಕ ಪೊಲೀಸ್ ರಕ್ಷಣೆಗೆ ಕೊನೋದು ಆ ಫ್ಯಾಕ್ಟ್ರಿನ ಸೀಲ್ ಮಾಡ್ಕೊಡ ಅಂಚಿನ ಜವಾಬ್ದಾರಿ ಮುಲ್ಪದ ಹೆಲ್ತ್ ಇನ್ಸ್ಪೆಕ್ಟರ್. ಆ ಕೆಲಸ ಈ ಹೆಲ್ತ್ ಇನ್ಸ್ಪೆಕ್ಟರ್ ದಾತಿಜಿ. ಆರು ಒಂದನೇ ಈಗ ಆಯ್ತ ಪ್ರೆಷರ್ ಉಂಡು, ಮುಲ್ಪದ ಪ್ರೆಷರ್ ಉಂಡು, ಕೋಡೆ MLA ಸಾಹೇಬರೆಲ್ಲ ಮೀಟ್ ಮಲ್ತದ ಅಂಚ ನಡೆದ ಅವರ ಆಂಡಲ ದಾಲ ಆತಿಜಿ. ನಿನ್ನೆ ಮೊನ್ನೆ ಕಳೆದ ವಾರದಿಂದಲೂ ವಾಸನೆ ಬರ್ತಾ ಇದೆ. ನಮಗೆ ತೋರಿಸಿದ ಲೆಟರ್ ಪ್ರಕಾರ ಫ್ಯಾಕ್ಟರಿ ಬಂದ್ ಮಾಡಬೇಕು ಅಂತ ಆರ್ಡರ್ ಬಂದಿದೆ. ಬಂದ್ ಮಾಡಬೇಕಂತ ಆರ್ಡರ್ ಬಂದ ಮೇಲೂ ಕೂಡ ಬಂದ್ ಮಾಡದೆ ಫ್ಯಾಕ್ಟರಿ ನಡೆಸ್ತಿದ್ದಾರೆ ಅಂದರೆ ಅದಕ್ಕೆ ಅರ್ಥ ಹೊಂದಾಣಿಕೆ ಇದೆ. ಕನ್ನಡ ಇದು ಇಲ್ಲಿಯ ಪಂಚಾಯತ್ ಅಧಿಕಾರಿಗಳು ಮತ್ತು ಮೀನು ಫ್ಯಾಕ್ಟರಿಯವರು ಮತ್ತೆ ಕೆಲವು ರಾಜಕೀಯ ಪಕ್ಷದವರು ಇರ್ಬೋದು. ಅದರಲ್ಲಿ ಪ್ರೆಷರ್ ಬರ್ತಾರೆ, ಪ್ರೆಷರ್ ಇಲ್ಲ. ಯಾಕಂದ್ರೆ ನಿನ್ನೆ ನಾವು MLA ಅವರ ಹತ್ರ ಮಾತಾಡಿದ, ಅವರು ಹೇಳಿದ ನನ್ನಿಂದ ಏನು ಪ್ರೆಷರ್ ಇಲ್ಲ, ಊರಿಗೆ ಹಾಳಾಗುವಂತ ಕೆಲಸ ನಾನು ಮಾಡುವುದಿಲ್ಲ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆದರೆ ಇವರು ಅವರ ಸ್ವಂತ ಕೆಲಸಕ್ಕೆ ಮಾಕಾಗಿ ಮೀನು ವಾಸನೆ ಬರುವ ಸ್ಥಳ ಅಂದ್ರೆ Kanvateertha, ಅಲ್ಲಿ ವಾಸನೆ ನೋಡದೆ ಫ್ಯಾಕ್ಟ್ರಿ ಒಳಗೆ ಹೋಗಿ ಅವರಿಗೆ ಹೇಳಿ 2 ದಿವಸ ಆದ್ಮೇಲೆ ಬಂದು ಕ್ಲೀನ್ ಇರೋ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ವಾಸನೆ ಇಲ್ಲ ಅಂತ ಬರೆದು ಕೊಟ್ಟು ಆ ವರ್ಷದ ಅಪ್ರೂವಲ್ ತಗೊಳ್ತಾರೆ. ಹಾಗಾಗಿ ಇದು 8 ವರ್ಷ ನಡೀತಾ ಇದೆ. ഞാൻ പറയുന്നു പറഞ്ഞാൽ 8 വർഷത്തിൽ ഞങ്ങളിങ്ങനെ കഷ്ട അനുഭവിച്ചുകൊണ്ടുണ്ട്. അതിന് ഒരേ ഒരു കാരണം പഞ്ചായത്തിന്റെ അപ്രൂവൽ കിട്ടുന്നത്. പഞ്ചായത്ത് അപ്രൂവൽ കൊടുത്തില്ലെങ്കിൽ ಫ್ಯಾಕ್ಟ್ರಿ നടക്കാൻ ಏನು ಅನುಮತಿ ಇಲ್ಲ ഞങ്ങളുടെ ಕಾನೂನು ಪ್ರಕಾರ. ಇಂಡಿಯಾದಲ್ಲಿ നല്ല ಕಾನೂನುಂಟು, ಕಾನೂನು ವ್ಯವಸ್ಥೆ ಉಂಟು, അതിനുവേണ്ടി ಪೊಲೀಸರುಂಟು, അതിനുവേണ്ടി ಅಧಿಕಾರಿಗಳುಂಟು. ಆ ಅಧಿಕಾರಿ ಕರೆಕ್ಟ್ ആയിട്ട് പണി ചെയ്തില്ലെങ്കിൽ ഇങ്ങനത്തെ കഷ്ട അനുഭവിക്കണം. ഇപ്പൊ 8 വർഷത്തിൽ ഞങ്ങളൊക്കെ ഇവിടെയൊക്കെ പോയി വന്നു, DC ഓഫീസിൽ പോയി, പ്രൈം മിനിസ്റ്റർ ഓഫീസ് ആപ്പിൽ അപ്ലൈ ചെയ്തു. ഫൈനലി പ്രൈം മിനിസ്റ്റർ ഓഫീസിൽ കൊണ്ടുപോയി അത് ട്രിവാൻഡ്രം എന്ന് കാഞ്ഞങ്ങാട് ഹെൽത്ത് ഓഫീസർ ഇവിടുത്തെ ഇവിടെ വന്നിട്ട് അവിടെ അവരോട് സംസാരിച്ചിട്ട് അവിടെ നിന്ന് വാസന ഇല്ല. പിന്നെ ആരോ ഒരു 4 ആൾക്കാരെ ചോദിച്ചു, നിങ്ങൾക്ക് വാസന ഉണ്ടാ, നിങ്ങൾക്ക് സ്മെല്ലുണ്ടാ? ഇല്ല, അവരില്ല പറയുന്നു. ഞങ്ങള് അവർ ഫിനായിൽ ഒഴിച്ചിട്ട് ലൈൻ ഫ്രാങ്കിൻസെൻസ് സൈൻ ഒഴിച്ചിട്ട് അവർ വരുന്ന ടൈമിൽ വാസന അവരെ ഫാക്ടറി ഉള്ളിലില്ല. ഞങ്ങളെ വീട്ടിലൊക്കെ ഫാക്ടറി 1 കിലോമീറ്ററിന്റെ റേഡിയസിൽ ഭയങ്കര വാസന വരുന്നുണ്ട്. വെള്ളം കുടിവെള്ള കിണറിലെ കുടിവെള്ള സ്പോയിൽ ആയിട്ടുണ്ട്. അപ്പൊ ഇതേമാതിരി കേരളത്തിൽ പണ്ട് നടന്നിട്ടുള്ളത് എൻഡോസൾഫാൻ 17 വർഷം നടന്നിട്ട് ഇപ്പോൾ അവിടെ അംഗവികലരായിട്ടുള്ളത്. അങ്ങനെ ഭോപ്പാൽ ഗ്യാസ് ട്രാജഡി നടന്നിരുന്നു. എത്ര ആയിരക്കണക്കിന് ആള് ചത്തു അവിടെ അംഗവികലരായി. അതേമാതിരി ഇപ്പൊ കണ്വതീർത്ഥ നല്ല ഒരു നാട്, തീർത്ഥ എന്ന് പറഞ്ഞ സ്ഥലത്തിന്റെ ഒരു നാട് പേരായിരുന്നു. ഈ കണ്വതീർത്ഥത്തിൽ കുടിവെള്ളത്തിനില്ല, കാറ്റെടുക്കുന്നില്ലാത്ത പ്രശ്നമായി.
Kanvateertha ಅಂತ ಹೇಳುವಂತಹದ್ದು ನೀರು ಮತ್ತು ಶುದ್ಧ ಪರಿಸರಕ್ಕೆ ಹೆಸರುವಾಸಿಯಾದ ಜಾಗ. ಇಷ್ಟರವರೆಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಈಗ 7-8 ವರ್ಷದಿಂದ ನೀರಿಗೆ, ಕುಡಿಯುವ ನೀರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದರೆ ಅದು ನಿಜವಾಗಿ ಬಹಳ ಒಂದು ಚಿಂತಾಜನಕ ಪರಿಸ್ಥಿತಿ, ಜೀವನಕ್ಕೆ ಕಷ್ಟವಾಗಿದೆ. ಇದು ಈ ಮೀನಿನ ಫ್ಯಾಕ್ಟರಿ ಇದಕ್ಕೆಲ್ಲ ಪರ್ಮಿಷನ್ ಕೊಡುವಂಥದ್ದು ಖಂಡಿತವಾಗಿ ಪಂಚಾಯತಿನ ಆಡಳಿತ ಮಂಡಳಿಯ ಅನುಮತಿ ಇಲ್ಲದೆ ಅಲ್ಲಿ ಕಾರ್ಯಾಂಗ ಯಾವತ್ತೂ ಕೂಡ ಪರ್ಮಿಷನ್ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಆಡಳಿತ ಮಂಡಳಿ ಏನೋ ಒಂದು ದುರುದ್ದೇಶದಿಂದ ಏನೋ ಕಾರಣದಿಂದ ನಮ್ಗೆ ಇದಕ್ಕೆ ಪರ್ಮಿಷನ್ ಕೊಟ್ಟು ಕೊಟ್ಟು ನಮ್ಮ ಇಡೀ ಆ ಪರಿಸರದ ಒಂದು ವಾತಾವರಣವನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಖಂಡಿತವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಅದನ್ನು ವಿರೋಧಿಸ್ತಾ ಇದ್ದು, ಇವತ್ತಿನ ಸಾಯಂಕಾಲದೊಳಗೆ ನಮಗೆ ಇದಕ್ಕೆ ಒಂದು ಭರವಸೆಯನ್ನು ಬರವಣಿಗೆಯ ಮೂಲಕ ಕೊಟ್ಟು ಆ ಮೀನಿನ ಫ್ಯಾಕ್ಟರಿಯನ್ನು ಸಂಪೂರ್ಣ ಬಂದ್ ಮಾಡಿ.
ಒಂದು ಗ್ರಾಮದ ಸಮಸ್ಯೆ ಅಲ್ಲ, ಪಂಚಾಯತ್ನ ಮುಖ್ಯ ಕೆಲಸ ಅಂದ್ರೆ ಬೇಸಿಕ್ ಥಿಂಗ್ಸ್ ನ ಕೊಡೋದು, ಮತ್ತೆ ಪರಿಸರನ ಮತ್ತು ನೀರನ್ನ ಕಾಪಾಡಕ್ಕೆ ಈ ಪಂಚಾಯತ್ಗೆ ಸಾಧ್ಯವಾಗ್ತಿಲ್ಲ ಅಂದ್ರೆ ಈ ಅಧ್ಯಕ್ಷರಾಗ್ಬೇಕು, ಈ PDO ಆಗ್ಬೇಕು, ಈ ಪರಿಸರ ಇಲಾಖೆ ಆಗ್ಬೇಕು. ಇಷ್ಟರ ತನಕ ಈ ಒಂದು ಸಮಸ್ಯೆ ಆ ಒಂದು ಚಿಕ್ಕ ಪುಟ್ಟ ಗ್ರಾಮಕ್ಕೆ 4-5 ಮನೆಗೆ ಮಾತ್ರ ಇತ್ತು. ಇವಾಗ ಅದು ತಲಪಾಡಿ ರಿವರ್ ತನಕ ಬಂದಿದೆ, ನದಿ ತನಕ ಬಂದಿದೆ. ಈ ಕಡೆ ಮಂಜೇಶ್ವರದ ಹತ್ರ ಹತ್ರ ನೀರು ಹಾಳಾಗ್ತಾ ಇದೆ. ನಾವು ಕೋವಿಡ್ ಅಲ್ಲಿ ಹಲವಾರು ರೀತಿಯಲ್ಲಿ ಅನುಭವಿಸಿದ್ದೇವೆ. ಒಂದು ಬ್ಯಾಕ್ಟೀರಿಯಾ, ಒಂದು ವೈರಸ್ ಯಾವ ರೀತಿ ಕೆಲಸ ಮಾಡ್ತಿದೆ.
ಎಲ್ಲ ನಾಗರಿಕರು ಇವತ್ತು ಇಲ್ಲಿಗೆ ಪಂಚಾಯತ್ನಲ್ಲಿಗೆ ಬರುವಂತಹ ಒಂದು ದುರಂತ ಪರಿಸ್ಥಿತಿಯನ್ನು ಈ ಪಂಚಾಯತ್ನವರು ತಂದಿಟ್ಟುಕೊಂಡಿದ್ದಾರೆ. ಆದ್ರೆ ಈಗ ಗಮನಿಸಬಹುದು, ಯಾರು ಹೇಳಿಕೊಟ್ಟು ಕರೆ ಮಾಡಿ ಆಮಂತ್ರಣ ಕೊಟ್ಟು ಯಾರು ಇಲ್ಲಿಗೆ ಬಂದಿಲ್ಲ. ಗಮನಿಸಿ, ಅವರವರ ಇಚ್ಛೆಯಲ್ಲಿ ಸ್ವ ಇಚ್ಛೆಯಲ್ಲಿ ಅವರು ಕುಡಿಯುವ ನೀರು, ಸೇವಿಸುವ ಗಾಳಿ ಹಾಳಾದ ಕಾರಣಕ್ಕಾಗಿ ಪಾದಯಾತ್ರೆ ಮಾಡಿಕೊಂಡು ಇಲ್ಲಿಯವರೆಗೆ ನಾವು ಬಂದಿದ್ದೇವೆ. ಇದನ್ನು ನೆನಪಿಟ್ಟುಕೊಳ್ಳಿ, ಪಂಚಾಯತ್ನ ಅಧಿಕಾರಿಗಳು ಗಮನದಲ್ಲಿಟ್ಟುಕೊಳ್ಳಿ. ಇದೇ ನಮ್ಮ ಈ ನಾಗರಿಕ ಜನತೆ ಮನಸ್ಸು ಮಾಡಿದ್ರೆ ಒಂದೇ ಕ್ಷಣಕ್ಕೆ ಈ ಪಂಚಾಯತನ್ನು ಪುಡಿ ಮಾಡುವ ಸಾಮರ್ಥ್ಯ ಉಂಟು, ಅಲ್ಲಿಯ ಫ್ಯಾಕ್ಟರಿಯನ್ನು ಪುಡಿ ಮಾಡುವ ಸಾಮರ್ಥ್ಯ ನಮಗೆಲ್ಲರಿಗೂ ಇದೆ.
ಆದರೂ ಕೂಡ ತಾಳ್ಮೆಯಿಂದ ಇಲ್ಲಿ ಬಂದಿದ್ದೇವೆ ಅಂತ ಹೇಳಿದ್ರೆ ಅರ್ಥ ಮಾಡಿಕೊಳ್ಳಿ. ಕಳೆದ 8 ವರ್ಷಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ದೂರುಗಳನ್ನು ಕೊಟ್ಟಾಗ ಬರೇ ನಾಟಕ ಮಾಡಿದ್ದು, ಅದು ಅವರಿಗೆ ಬರಬೇಕು, ಇವರಿಗೆ ಬರಬೇಕು, ಅವರನ್ನು ಕಳಿಸಿದೆ ಇವರನ್ನು ಕಳಿಸಿದ್ದೇವೆ ಅಂತ ಹೇಳಿ ಚಿಕ್ಕ ಚಿಕ್ಕ ಜನಗಳನ್ನು ಕಳಿಸಿ ಹಣವನ್ನು ತಿಂದು ಕಡೆಗೆ ಶುದ್ಧವಾಗಿದೆ, ನಿಮ್ಮ 4 ಜನಗಳ ಮನೆಗಳಿಗೆ ತೊಂದರೆ ಇದೆ ಅಂತ ಮಾತ್ರ ಹೇಳಿಕೊಟ್ಟು ಇಲ್ಲಿಯ ಪಂಚಾಯತ್ನ ಅಧಿಕಾರಿಗಳು ಒಂದೇ ಒಂದು ಸಲ ನಮ್ಮಲ್ಲಿಗೆ ಭೇಟಿ ಮಾಡುವ ಪ್ರಯತ್ನವನ್ನು ಮಾಡಿಲ್ಲ. ಪಂಚಾಯತ್ನಿಂದ ಬಂದ ವಿಷಯ ತಿಳಿದಾಗ ಪಂಚಾಯತ್ಗೆ ಆ ಫ್ಯಾಕ್ಟರಿ ಪರಿಸರವನ್ನು ಹಾಳು ಮಾಡ್ತಾ ಇದೆ ಅನ್ನೋದನ್ನು ಹೇಳಿದಾಗ ಇಲ್ಲಿಂದ ಬಂದ ಉತ್ತರ ಅದು ಇಲ್ಲಿದೆ ಫ್ಯಾಕ್ಟರಿ ಅಂತ. ಹಾಗಿದ್ರೆ ನಮ್ಮ ಜನರ ಜೀವನಕ್ಕೆ ಬೆಲೆ ಇಲ್ವಾ? ಕಣ್ವತೀರ್ಥವರಿಗೆ ಮರ್ಯಾದೆ ಇಲ್ವಾ? ಅವರಿಗೆ ಬದುಕುವ ಹಕ್ಕಿಲ್ವಾ ಅಂತ ನಾವು ಇವತ್ತು ಕೇಳ್ತಾ ಇದ್ದೇವೆ. ಕೇಳುವವರು ಸಂಬಂಧಪಟ್ಟವರು ಇಲ್ಲಿ ಬರ್ಬೇಕು. ನಮ್ಗೆ ಬಂದಾಗ ಮಾತ್ರ ನಾವು ಹೋಗ್ತೇವೆ. ಇಲ್ಲ ಇಲ್ಲಿಯವರೆಗೆ ನಾಳೆ ಮಾಡಿರುವಂತ ನಾಟಕವನ್ನು ಇವತ್ತು ಮಾಡಿದ್ರೆ ಖಂಡಿತವಾಗಿಯೂ ಕಣ್ವತೀರ್ಥ ಜನತೆ ಸುಮ್ಮನೆ ಇರುವುದಿಲ್ಲ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಜಯಂತ್ ಸುಕುಮಾರ್, ಪವನ್ ಕುಮಾರ್, ಪ್ರವೀಣ್ ಕುಮಾರ್, ಸುಕುಮಾರ್ ಮಚಲ್, ಡಾಕ್ಟರ್ ಚಂದ್ರಹಾಸ Kanvateertha ನೇತೃತ್ವ ನೀಡಿದರು. ಪ್ರತಿಭಟನೆಯಲ್ಲಿ ಸಮಿತಿ ಸದಸ್ಯರು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು.